ಸನ್ಯಾಸಿ ವೇಷಧಾರಿಯಾಗಿ ಬಂದು, ಎಲೇ ವರ್ತಕನೇ, ನಿನ್ನ ಹಡಗಿನಲ್ಲಿ ಇರುವುದು ಏನು ಎಂದು ಕೇಳಿದನು. ಧನಮದಾಂಧರಾದ ವರ್ತಕರು ಹೀಯಾಳಿಸುವುದರಿಂದಲೋ ಹಾಸ್ಯದಿಂದಲೋ, ಎಲೇ ಸನ್ಯಾಸಿಯೇ, ನೀನು ಏತಕ್ಕೆ ಕೇಳುವೆ? ಹಣವಿರುವುದೆಂಬ ಭ್ರಾಂತಿಯಿಂದ ಅಪಹರಿಸಲು ಕೇಳುವೆಯೋ? ನಮ್ಮ ಹಡಗಿನಲ್ಲಿ ಎಲೆ ಬಳ್ಳಿಗಳಿರುವುದು, ಮತ್ತಿನ್ನೇನೂ ಇಲ್ಲವೆನ್ನಲು. ಈ ರೀತಿ ನುಡಿದ ಅಸತ್ಯ ವಾಕ್ಯವನ್ನು ಕೇಳಿ ಸ್ವಾಮಿಯು ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಹೇಳಿ ಹೊರಟು ಹೋಗಲು ವರ್ತಕರು ಸ್ವಲ್ಪ ದೂರ ಪ್ರಯಾಣ ಮಾಡಿ ಸಮುದ್ರ ದಡದಲ್ಲಿ ಸೇರಿದ ಮೇಲೆ ನಿತ್ಯ ಕರ್ಮಗಳನ್ನು
ಒಂದು ಕಥೆಯನ್ನು ಹೇಳುವೆ, ಚಿತ್ತಕೊಟ್ಟು ಕೇಳಿರಿ ಎನ್ನುವುದು ಪ್ರಾರಂಭಿಸಿದರು. ಪೂರ್ವಕಾಲದಲ್ಲಿ ಅಂಗಜನೆಂಬ ಹೆಸರೊಬ್ಬ ಅರಸನಿದ್ದನು. ಆತನು ಪ್ರಜೆಗಳನ್ನು ಮಕ್ಕಳಂತೆ ಪರಿಪಾಲಿಸುತ್ತಿದ್ದನು. ಅದಕ್ಕಾಗಿ ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನೆಯೇ ಆ ರಾಜನೀತಿಯ ಆದರ್ಶವಾಗಿತ್ತು. ಆದರೆ ಈತನೊಮ್ಮೆ ಶ್ರೀ ಸತ್ಯನಾರಾಯಣ ಪ್ರಸಾದಕ್ಕೆ ಅವಮಾನ ಮಾಡಿದ್ದರಿಂದ ತೀವ್ರ ದುಃಖವನ್ನು ಹೊಂದಿದ್ದರು. ಅದು ಹೇಗೆಂದರೆ, ಈ ರಾಜನು ಮೃಗದ ಬೇಟೆಗೆ ಅರಣ್ಯಕ್ಕೆ ಹೋದನು. ಎಷ್ಟೋ ಕ್ರೂರ ಶ್ವಾಪಗಳನ್ನು ಬೆನ್ನಟ್ಟಿ ಹಲವಾರು ಪ್ರಾಣಿಗಳನ್ನು ಸಂಹರಿಸಿದನು. ಬಿಸಿಲೇರಲು ಕಾಯಿತು. ದೊಡ್ಡದಾಗಿ ಬೆಳೆದ ವಿಸ್ತಾರಗೊಂಡ ಆಲದ ಮರವನ್ನು ಕಂಡು ಅದರ ನೆರಳಿಗೆ ಹೋಗಿ ಕುಳಿತುಕೊಂಡನು. ಆಗ ಗೋಪಾಲಕರು ದಿನಾಲು ಆಕಳು ಹಿಂಡುಗಳನ್ನು ಮೇಯಿಸುವುದಕ್ಕಾಗಿ ಅದೇ ಅರಣ್ಯಕ್ಕೆ ಬರುವರು. ಅದೇ ಆಲದ ಮರದ ಕೆಳಗೆ ಕುಳಿತು ಹಲವಾರು ಆಟವನ್ನು ಆಡುವರು. ಆ ದಿವಸ ಶ್ರೀ ಸತ್ಯನಾರಾಯಣ ಪೂಜೆ ಆಟವನ್ನು ಹೂಡಿದರು. ಕಲ್ಲು ಗುಂಡಿಗಳೇ ಅವರ ದೇವರು. ಅಲ್ಲಿ ದೊರಕುವ ಪತ್ರೆ ಪುಷ್ಪಗಳೇ ದೇವರಿಗೆ ಬೇಕಾದ ಪತ್ರಿಗಳು. ಅವರು ಕಟ್ಟಿಸಿಕೊಂಡು ತಂದ ರೊಟ್ಟಿ ಬುತ್ತಿಗಳೇ ದೇವರಿಗೆ ಮಹಾ ನೈವೇದ್ಯವು, ಮಹಾಪ್ರಸಾದ. ಅವರೊಳಗಿನೊಬ್ಬ ವಾಕ್ಚಾಪಲ್ಯವುಳ್ಳ ಹುಡುಗನೇ ದೇವರ ಪೂಜೆ ಮತ್ತು ಕಥೆಯನ್ನು ಸಾಂಗೊಳಿಸುವ ಬ್ರಾಹ್ಮಣ. ಈ ಬಗ್ಗೆ ಯೋಚನೆಯಿಂದವರು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡತೊಡಗಿದರು. ರಾಜನು ಅದೇ ಮರದ ನೆರಳಿನಲ್ಲಿ ಒಂದು ಬದಿಗೆ ವಿಶ್ರಮಿಸಿದನಷ್ಟೇ. ಗೋಪಾಲಕರು ಕರೆದಾಗ್ಯೂ ಅವರ ಹತ್ತಿರ ಹೋಗಲಿಲ್ಲ, ನಮಸ್ಕರಿಸಲಿಲ್ಲ. ಇದೊಂದು ಅಶಿಕ್ಷಿತ ಹುಡುಗರ ಆಟವೆಂದು ಮನದಲ್ಲಿ ಹೇ ಭಾವಿಸಿದರು. ಗೋಪಾಲಕರು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಪ್ರಸಾದವನ್ನು ತಂದು ರಾಜನ ಮುಂದೆ ಒಂದು ಎಲೆಯ ಮೇಲೆ ಇಟ್ಟು ಹೋದರು. ಸಹನಾಭವತು ಸಹನೌ ಭುನಕ್ತು ಎಂಬಂತೆ ಅವರೆಲ್ಲರೂ ಒಂದೆಡೆಗೆ ಸೇರಿ ಶ್ರೀ ಸತ್ಯನಾರಾಯಣ ಪ್ರಸಾದವನ್ನು ಮನಮುಟ್ಟಿ ಮನದಲ್ಲಿ ಊಟ ಮಾಡಿದರು. ರಾಜನು ಅದೊಂದು ಹುಡುಗಾಟಿಕೆ ಪ್ರಕಾರವೆಂದು ಪ್ರಸಾದವನ್ನು ಸ್ವೀಕರಿಸದೆ ಅಲ್ಲಿಯೇ ಬಿಟ್ಟು ಹೋದನು. ಮುಂದೆ ತುಸು ದಿನಗಳಲ್ಲೇ ಪ್ರಸಾದವನ್ನು ತ್ಯಾಜಿಸಿದ ಕರ್ಮದ ಫಲವನ್ನು ಅನುಭವಿಸಬೇಕಾಗಿ ಬಂತು. ಆತನ 100 ಜನ ಮಕ್ಕಳು ನಾಶ ಹೊಂದಿದರು. ಆತನ ಸಂಪತ್ತೆಲ್ಲವೂ ಹಾಳಾಯಿತು. ಹೀಗಾಗಿ ಇದಕ್ಕೆಲ್ಲ ಕಾರಣ ಶ್ರೀ ಸತ್ಯನಾರಾಯಣ ಪ್ರಸಾದಕ್ಕೆ ಅವಮಾನ ಮಾಡಿದಲ್ಲೇ ತನಗೆ ಈ ಸ್ಥಿತಿ ಉಂಟಾಯಿತೆಂದು ಕಂಡು ಹಿಡಿದನು. ಕೂಡಲೇ ತಳಮಳಗೊಂಡನು. ಪೂಜೆ ಮತ್ತು ಪ್ರಸಾದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಸಂಗಡ ತೆಗೆದುಕೊಂಡು ಹೋಗಿ ಅದೇ ಅರಣ್ಯದೊಳಗಿನ ಅದೇ ಆಲದ ಮರದ ಕೆಳಗೆ ಹೋಗಿ ಗೋಪಾಲಕರ ಗುಂಪಿನಲ್ಲಿ ತಾನೂ ಸೇರಿಕೊಂಡು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಆತನ ಅಘಟಿತ ಘಟನಾ ಸಾಮರ್ಥ್ಯವನ್ನು ಹೇಳಿದನು. ತನಗೆ ಮೊದಲು ಸುಸ್ಥಿತಿಯನ್ನು ಉಂಟು ಮಾಡಿದನು ಪ್ರಾರ್ಥಿಸಿದನು, ಪ್ರಸಾದ ಸ್ವೀಕರಿಸಿದನು. ಆದ್ದರಿಂದ ಆದದ್ದೇನೆಂದರೆ, ಶ್ರೀ ಸತ್ಯನಾರಾಯಣ ಪ್ರಸಾದೇನ ಧನಪುತ್ರಾನ್ ಇಹ ಲೋಕಸ್ಮಿನ್ ಸತ್ಯಪರಂ ದೇವ ಅಂದರೆ ಶ್ರೀ ಸತ್ಯನಾರಾಯಣ ಪ್ರಸಾದದಿಂದ ಧನ, ಧಾನ್ಯ, ಸಿರಿ, ಸಂಪತ್ತು, ಸಂತಾನ, ಸೌಭಾಗ್ಯ ಎಲ್ಲ ರೀತಿಯಿಂದಲೂ ಸಮೃದ್ಧ ಇದ್ದು ಆನಂತರ ಕೊನೆ ಮೋಕ್ಷವನ್ನು ಪಡೆದರು. ಮಹರ್ಷಿಯವರೇ, ಇಂತಹ ಶ್ರೀ ಸತ್ಯನಾರಾಯಣ ಕಥೆಯನ್ನು ಯಾರು ಮಾಡುವರು, ಯಾರು ಕೇಳುವರು? ಅವರು ಕಾರಾಗೃಹದವರು ಬಂಧಮುಕ್ತರಾದರು, ಭಯಗ್ರಸ್ತನು ಭಯಮುಕ್ತರಾದರು. ಇಷ್ಟೇ ಅಲ್ಲ, ದರಿದ್ರನು ಐಶ್ವರ್ಯವಂತನಾದನು. ಇಂತಹ ಶ್ರೀ ಸತ್ಯನಾರಾಯಣನ ಕೆಲವರು ಕಾರ ಎಂತಲೂ, ಕೆಲವರು ಈಶ ಎಂತಲೂ, ಕೆಲವರು ಸತ್ಯನಾರಾಯಣ ಅಂತಲೂ ಮತ್ತು ಕೆಲವರು ಸತ್ಯದೇವರೆಂತಲೂ ಕರೆಯುವರು. ಇಂತು ನಾನಾ ವಿಧ ನಾಮಗಳನ್ನು ರೂಪಗಳನ್ನು ಧರಿಸಿ ಯಾವತ್ತು ಜನರ ಮನೋರಥ ಪೂರ್ಣ ಮಾಡಿಕೊಳ್ಳುವಂತಹ ಈ ಭಗವಂತನು ಈ ಕಲಿಯುಗದಲ್ಲಿ ಸತ್ಯವ್ರತದಿಂದ ಅವತರಿಸಿದ್ದಾನೆ. ಇಂತಹ ಶ್ರೀ ಸತ್ಯನಾರಾಯಣವನ್ನು ಯಾರು ಮಾಡುವರು, ಯಾರು ಶ್ರೀ ಸತ್ಯನಾರಾಯಣ ಕಥೆಯನ್ನು ಪಠಿಸುವರು, ಅವರ ಇಷ್ಟಾರ್ಥದ ಸಿದ್ಧಿಯಾಗಿ ಶ್ರೀ ಸತ್ಯನಾರಾಯಣ ಅನುಗ್ರಹಕ್ಕೆ ತಕ್ಕವರಾಗಿ ಕೊನೆಗೆ ಮೋಕ್ಷವನ್ನು ಪಡೆಯುವರು ಎಂದು ಹೇಳಿದ್ದೇನೆ. ಸ್ಕಂದ ಪುರಾಣದ ರೇವಾಖಂಡದಲ್ಲಿ ಉಕ್ತವಾಗಿದ್ದು ಸಂಗತಿಗಳನ್ನು 5ನೇ ಅಧ್ಯಾಯದಲ್ಲಿ ಮುಗಿಸಿ ಮಂಗಲ ಮಾಡಲಾಗಿದೆ. ಶ್ರೀ ಸತ್ಯನಾರಾಯಣ ನಮೋಸ್ತು.
ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ. ಪೂರ್ವೋಕ್ತ ಅಭಿಷೇಕ ಕುಂಭಸ್ಥಾಪನಾದಿ ಗ್ರಹಾರಾಧನಂ ಕೃತ್ವಾ ಸುಶಾಖೋಕ್ತ ಅಗ್ನಿಮುಖೋಕ್ತ ಪ್ರಕಾರೇಣ ಅಗ್ನಿಸ್ಥಾಪನಾದಿ ಮೂರ್ತಿ ಧ್ಯಾನಂತಂ ಕೃತ್ವಾ ಅನ್ವಾಧಾನ ದೇಶಕಾಲೋ ನಿರ್ದಿಶ್ಯ ಯದ್ಯ ಅಕ್ಷಮಾಣ ಗ್ರಹ ಯಜ್ಞ ದೇವತಾ ಪರಿಹಾರಮನ್ವಾಧಾನಂ ಕರಿಷ್ಯತೆ. ಸಮಿದ್ಭಯಂ ಪಾಣಿನಾಧಾಯ ಅಸ್ಮಿನ್ನ ಅಗ್ನಿ ಜಾತವೇದೋ ಸಮಿದ್ಧೇನ ಪ್ರಜಾಪತಿ ಪ್ರಜಾಪತಿ ವಾಜ್ಯೇನ ಅಗ್ನಿಶೋಮೋ ಚಕ್ಷುಷಿ ಆಜ್ಯೇನ ಅರ್ಥ ಪ್ರಧಾನ ಆದಿತ್ಯಾದಿ ನವಗ್ರಹ ದೇವತಾ ವಿವಕ್ಷತಃ. ಅಷ್ಟೋತ್ತರಃ ಅಷ್ಟವಿಂಶತಿ ಅಷ್ಟಮ ಸಂಖ್ಯೆಯ ಕ್ರಮೇಣ ಅರ್ಕ ಪಾಲಾಶ ಕಾದೀರ ಅಪಮರ್ಧ ಅಶ್ವಥ ಔದುಂಬರ ಶಮಿಃ ದೂರ್ವ ಕುಶ ಸಮಿಜರ್ವಾಜ್ಯ ದರ್ವೈ ಅಗ್ನಾದಿ ನವಾದಿ ದೇವತಾ ಪ್ರಧಾನ ದಶಂಶಾನ ಕ್ರಮೇಣ ಪೂರ್ವೋಕ್ತ. ಓಂ ಭುವ ಸ್ವಾಹಾ ವಾಯುವೇ ನಮಃ. ಓಂ ಸುವ ಸ್ವಾಹಾ ಸೂರ್ಯಾಯ ನಮಃ. ಓಂ ಭೂರ್ಭುವ ಸ್ವಾಹಾ ಪ್ರಜಾಪತಯೇ ನಮಃ. ಯಜ್ಞಪುರುಷಾಯ ನಮಃ. ಶ್ರೀ ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತ ತಥಾಸ್ತು. ಯಜ್ಞಪುರುಷಾಯ ನಮಃ. ಶ್ರೀ ಮಹಾಗಣಪತಿ ಅಷ್ಟಮ ಸಂಖ್ಯೆಯ ಆಜ್ಯ. ಓಂ ಶಂ ನೋ ಮಿತ್ರಃ ಶಂ ವರುಣಃ ಶಂ ನೋ ಭಯತ್ಪರ್ಯಮಃ ಶಂ ನೋ ಇಂದ್ರೋ ಬೃಹಸ್ಪತಿಃ ಶಂ ನೋ ವಿಷ್ಣುರುಕ್ರಮಃ. ಬ್ರಹ್ಮಣೇ ನಮಃ. ತನ್ಮಾಭವತು ತದ್ಭಕ್ತಾರಮವತು ಅವತು ಮಾಂ ಅವತು ಭಕ್ತಾರಮಂ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.
ಮುಹೂರ್ತ ಪೂರ್ಣಾಹುತಿ ಮುಹೂರ್ತ ಸುಮುಹೂರ್ತಸ್ತ ಸುಪ್ರತಿಷ್ಠಿತಮಸ್ತು. ಪೂರ್ಣಾಹುತಿ ಮುಹೂರ್ತ ಸುಮುಹೂರ್ತ ಸುಪ್ರತಿಷ್ಠಿತಮಸ್ತು.